ಬೆಳ್ಳಿ ಹೆಜ್ಜೆ ಕಾರ್ಯಕ್ರಮದ ಸಾರಾ ಗೋವಿಂದ ಸಾರಾ ಗೋವಿಂದ ಬಗ್ಗೆ ಮಾತಾಡಬೇಕಾದ್ರೆ ಫಸ್ಟು ಅವರು ಕರ್ನಾಟಕದ ಪರ ಹೋರಾಟಗಾರರು, ಜೊತೆಗೆ ಕನ್ನಡ ಚಿತ್ರರಂಗಕ್ಕೆ ಬೆನ್ನೆಲುಬಾಗಿ ನಿಂತರು. rajkumar ಅವರ ಸಾರಥ್ಯದಲ್ಲಿ ಕರ್ನಾಟಕ ಚಿತ್ರರಂಗನ ಉಳಿಸ್ಬೇಕು, ನಾಡಿನ ಭಾಷೆ ನಮ್ಮ ಮಾತೃಭಾಷೆನ ಬೆಳೆಸಬೇಕು ಅನ್ನೋ ಒಂದು ಉದ್ದೇಶದಿಂದ ಅವರು ಇಲ್ಲಿವರೆಗೂ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಜೊತೆಗೆ ಕರ್ನಾಟಕ ಚಿತ್ರನ ನಿರ್ಮಾಣ ಮಾಡಿದ್ದಾರೆ. ಜೊತೆಗೆ ನನ್ನ ಜೊತೆನೂ ಒಂದು ಚಿನ್ನ ಚಿತ್ರ ಮಾಡಿದ್ದಾರೆ. ಅದು ನನಗೆ ಬಹಳಷ್ಟು ನೆನಪುಗಳನ್ನ ಬರುತ್ತೆ. ಯಾಕೆಂದರೆ ನಾನು ನಿರ್ಮಾಪಕರ ನಟ ಮುಂಚೆಯಿಂದ. ಆದರೆ ಸಾರಾ ಗೋವಿಂದಗೆ ಮಾತ್ರ ಅವ್ರ ಮೊದಲನೇ ಚಿತ್ರ ನನ್ನ ಜೊತೆನೇ ಮಾಡಿದ್ದು. ಆ ಚಿತ್ರ ಮಾಡಬೇಕಾದ್ರೆ ಮೊದಲನೇ ಶೆಡ್ಯೂಲ್ಗೆ ಒಂದೇ ದಿನ ಹೋದೆ, ಎರಡನೇ ದಿನ ಓಡ್ಬಿಟ್ಟೆ. ಎರಡನೇ ಶೆಡ್ಯೂಲು ಅದೇ ಥರ ಮಾಡಿದೆ. ಅಂದರೆ ಎಷ್ಟು ತೊಂದರೆ ಆಗಿರ್ಬೋದು, ಎಷ್ಟು ಜನದ ಆರ್ಟಿಸ್ಟ್ ಕಾ ತಗೊಂಡು ಹೋಗಿ ಅಲ್ಲಿ ಇದ್ದು ಎರಡು ಶೆಡ್ ಕುದುರೆ ಮುಖದಲ್ಲಿ ಎರಡು ಶೆಡ್ಯೂಲು ನನಗೆ ತೊಂದರೆ. ನ್ಯೂ ಡೆಲ್ಲಿ ಚಿತ್ರ ಮಾಡ್ತಾಯಿದ್ದೆ, ಅದು ಬೈ ಲ್ಯಾಂಗ್ವೇಜ್ ಪಿಕ್ಚರ್ ಆದ್ದರಿಂದ ಅಲ್ಲಿಯವ್ರದ್ದೆಲ್ಲ ಡೇಟ್ ತಗೊಂಡು ನನಗೆ ಹಿಂಸೆ ಬಂದು ಹೊರ್ಟೋಗಿದ್ದೆ ಎರಡು ಸತಿನ. ಆದ್ರೂ ಸಂತೋಷವಾಗಿ ತಗೊಂಡು ಆ ಚಿತ್ರನ ಮಾಡಿದ್ರು.
elu suttina kote.
elu suttina kote Gowrishankar ಮೊದಲನೇ ಚಿತ್ರ ನಿರ್ದೇಶನ, ಸಾರಾ ಗೋವಿಂದ ನಿರ್ಮಾಪಕರಾಗಿ ಮೊದಲನೇ ಚಿತ್ರ. ಅಂಥದ್ರೂ ಸಹನೆಯಿಂದ ನನ್ನನ್ನು ಅದೇ ರೀತಿ ಪ್ರೀತಿ ವಿಶ್ವಾಸದಿಂದ ಯಾವುದೇ ಒಂದು ಸಣ್ಣದಾದ ಒಂದು ವ್ಯತ್ಯಾಸ ಇಲ್ಲದಿದ್ದಂಗೆ, ಏನೋ ತೊಂದರೆನೇ ನನಗೂ ಆಗಿದೆ ಅವ್ರಿಗೂ ಇರ್ಬೋದು ಅಂತ ಸಹಿಸ್ಕೊಂಡು ಆ ಚಿತ್ರನ ಮಾಡೋದು, ಅದೇ ಮನುಷ್ಯನಲ್ಲಿರೋ ದೊಡ್ಡ ಗುಣ. ನಿರ್ಮಾಪಕನಾಗಿ ಅಷ್ಟು ನನಗೆ ಅನುಸರಿಸ್ಕೊಂಡು ಹೋಗೋದು ಕಲಾವಿದ್ರಿಗೆ ಕಷ್ಟ. ಆದರೂ ನನ್ನ ಮೇಲಿನ ಪ್ರೀತಿ, ಗೌರವ, ಅಭಿಮಾನ ಅವರಿಗೆ ಅಷ್ಟೇ ಪ್ರೀತಿ, ವಿಶ್ವಾಸ, ಅಭಿಮಾನ ನನಗೂ ಕೂಡ ಇದೆ. ಅವ್ರಿಗೆ ಒಳ್ಳೆಯದಾಗಲಿ. ಈ ಬೆಳ್ಳಿ ಹೆಜ್ಜೆ ಕಾರ್ಯಕ್ರಮದಲ್ಲಿ ಅವರ ಮಾತಿನ ಅನಿಸಿಕೆಗಳನ್ನ ಅವರು ಹೇಳ್ತಾರೆ ನೇರವಾಗಿ. ಜನಗಳು ಕೂಡ ಅಲ್ಲಿ ಅವರನ್ನು ಪ್ರಶ್ನೆಗಳನ್ನು ಕೇಳ್ತಾರೆ, ಅದಕ್ಕೆ ಉತ್ತರ ಅವರು ಕೊಡ್ತಾರೆ. ಅವ್ರು ಒಳ್ಳೆಯದಾಗಲಿ, ಅವ್ರ ಕುಟುಂಬ ವರ್ಗದವ್ರಿಗೆಲ್ಲ ಚೆನ್ನಾಗಿರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.